Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಬೆಂಗಳೂರು ನಗರಕ್ಕೆ ಹೊಂದಿಕೊಂಡಿರುವ ಗಡಿಭಾಗ ಕಗ್ನೂರು ಗ್ರಾಮದಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ನೂರಾರು ವರ್ಷಗಳ ದೇವಸ್ಥಾನ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಶ್ರೀ ಯಲ್ಲಮ್ಮ ದೇವಿ ಚಾರಿಟಬಲ್ ಟ್ರಸ್ಟ್ ಚಾಲ್ತಿಗೆ ಬಂದು ಕಾರ್ಯೋನ್ಮುಖವಾಗಿದೆ. ಕಳೆದ ಎರಡು ವರ್ಷಗಳಿಂದ ಕ್ಯಾಲೆಂಡರ್ ಮಾರ್ಗಸೂಚಿಯಲ್ಲಿ ಶುಕ್ರವಾರ ಮತ್ತು ಮಂಗಳವಾರದ ಅಭಿಷೇಕ ಪೂಜೆಗಳು, ತಿಂಗಳ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಪೂಜೆಗಳು ಅರ್ಥಪೂರ್ಣವಾಗಿ ಸಾಗ್ತಿವೆ. ಇನ್ನು ವಾಡಿಕೆಯಂತೆ ಕಗ್ನೂರು ದಸರಾ ಹೆಸರಲ್ಲೇ ವಿಜಯದಶಮಿ ಪೂಜೆಗಳು ಸಹ ಚೆನ್ನಾಗಿ ಮೂಡಿ ಬರ್ತಿವೆ. ಹಬ್ಬ ಹರಿದಿನಗಳ ವಿಶೇಷ ಪೂಜೆಗಳು ಸಹ ಸುಸೂತ್ರವಾಗಿ ಆಗ್ತಿವೆ. ಕೆಲವು ಕಾರಣಾಂತರಗಳಿಂದ ಪೂಜೆಗಳು ತಡ ಅಥವಾ ಮುಂದೂಡಲ್ಪಟ್ಟಾಗ ಮನೆ ದೇವರಿಗೆ ಸೇರಿದ ಸರ್ವ ಭಕ್ತರು ನಾ ಮುಂದು ತಾ ಮುಂದು ಎಂದು ಪೂಜೆಗಳಿಗೆ ಪೈಪೋಟಿ ಬೀಳುವ ಒಳ್ಳೆಯ ಬೆಳವಣಿಗೆಗಳನ್ನು ಸಹ ಕಾಣ್ತಿದ್ದೇವೆ. ಏಳು ವರ್ಷಕ್ಕೊಮ್ಮೆ ನಡೆಯುವ ಕಗ್ನೂರು ಯಲ್ಲಮ್ಮ ದೇವಿಯ ದೊಡ್ಡದೇವರ ಮಹೋತ್ಸವವೂ ಸಹ ಎರಡ್ ಸಾವಿರದ ಇಪ್ಪತ್ತೈದರ ಮೇ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ತಾರೀಕುಗಳಂದು ಯಶಸ್ವಿಯಾಗಿ ನಡೆದಿದೆ. ಈಗಾಗಲೇ ಮೊದಲ ಹಂತದಲ್ಲಿ ದಾನಿಗಳಿಂದ ಬಂದಿರುವ ಹತ್ತು ಲಕ್ಷ ಹಣವನ್ನು ಸರ್ಜಾಪುರದ ಕೆನರಾ ಬ್ಯಾಂಕ್ನಲ್ಲಿ ಫಿಕ್ಸ್ಡ್ ಡೆಪಾಸಿಟ್ ಮಾಡಲಾಗಿದೆ. ಕಗ್ನೂರು ದ್ಯಾವರದೊಳಗೆ ಮುಗಿಯಬೇಕಿದ್ದ ಸಮುದಾಯ ಭವನ ನಿರ್ಮಾಣ ನೌಕರರ ಸಮಸ್ಯೆಯಿಂದ ತಡವಾಗಿದೆ ಹಾಗೂ ಇದೇ ದಸರಾ ವೇಳೆಗೆ ಮುಕ್ತಾಯವಾಗಲಿದೆ. ನಮ್ಮ ಟ್ರಸ್ಟ್ ವತಿಯಿಂದ ನಡೆಯುತ್ತಿರುವ ಭವನ ಕಾಮಗಾರಿ ಪೂರ್ಣವಾಗಲು ಮತ್ತಷ್ಟು ಧನ ಸಹಾಯದ ಅಗತ್ಯವಿದೆ. ಆದ್ದರಿಂದ ಮನೆ ದೇವರಿಗೆ ಸೇರಿದ ಭಕ್ತಾದಿಗಳು ತಮ್ಮ ಕೋರಿಕೆಯ ಹರಕೆ ಮತ್ತು ಟ್ರಸ್ಟ್ ಮನವಿಯಂತೆ ನೀಡಲು ಉದ್ದೇಶಿಸಿರುವ ಹಣವನ್ನು ಶೀಘ್ರವಾಗಿ ನೀಡಲು ನಮ್ಮ ಮನವಿ. ತಾಯಿ ಜಗನ್ಮಾತೆ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಕಗ್ನೂರು ಗ್ರಾಮಸ್ಥರಿಗೂ ಮನೆ ದೇವರಿಗೆ ಸೇರಿದ ಸರ್ವ ಭಕ್ತರಿಗೂ ಸರ್ವ ರೀತಿಯಲ್ಲೂ ಸನ್ಮಂಗಳವನ್ನುಂಟು ಮಾಡಲಿ ಎಂಬುದು ನಮ್ಮ ಆಶಯ.
ಇದು ಕಗ್ನೂರು ಗ್ರಾಮ. ಇದು ತಮಿಳುನಾಡು ಮತ್ತು ನಮ್ಮ ಕರ್ನಾಟಕ ಬಾರ್ಡ್ರಲ್ಲಿ ಹೊಂದಿಕೊಂಡೈತೆ. ಇದು ನಮ್ಮ ತಾತರ ಕಾಲದಿಂದಲೂ ಮತ್ತು ಪುರಾತನ ಕಾಲದಿಂದಲೂ ನೆಲೆಸಿರುವ ಜಗನ್ಮಾತೆ ತಾಯಿ ಯಲ್ಲಮ್ಮ ದೇವಿ. ಈ ಈ ಅಮ್ಮ ನಮ್ಮ ಮನೆ ದೇವರು. ನಾವು ಯಾವುದೇ ಕಾರ್ಯ ಒಂದು ಮಾಡಬೇಕಂದ್ರೂ, ಒಂದು ಮದುವೆ, ಒಂದು ಮನೆ ಕಟ್ಟಬೇಕಂದ್ರೂ, ಒಂದು ಯಾವುದೇ ಒಂದು ಶುಭ ಕಾರ್ಯ ಮಾಡಬೇಕಂದ್ರೂ ಪ್ರಪ್ರಥಮವಾಗಿ ಬಂದು ನಾವು ಕಗ್ನೂರಲ್ಲಿ ನಮ್ಮ ಯಲ್ಲಮ್ಮ ದೇವಿಗೆ ಅಭಿಷೇಕನ ಪೂಜೆನ ಮಾಡಿಸಿ ಆಮೇಲೆ ನಾವು ಮುಂದಿನ ಕಾರ್ಯಕ್ರಮವನ್ನು ಆರಂಭಿಸ್ತೇವೆ. ಹಾಗೆ ಮಾಡಿದಾಗ ನಮ್ಮ ಕಾರ್ಯಕ್ರಮಗಳು ಚೆನ್ನಾಗಿ ಸುಗಮವಾಗಿ ನಡೆಯುತ್ತಿರ್ತವೆ. ಪ್ರತಿಯೊಬ್ಬರೂ ಬಂದು ಈ ತಾಯಿಯನ್ನು ಬೇಡಿಕೊಂಡು ಹೋದರೆ ಅವರ ಕಾರ್ಯಸಿದ್ಧಿಗಳು ನೆರವೇ ನೆರವೇರುತ್ತವೆ. ಹಾಗೆಯೇ ನಾವು ಈ ದೇವಸ್ಥಾನ ಸ್ವಲ್ಪ ಹಿಂಬ ಹಿಂಭಾಗಕ್ಕೆ ಬಿದ್ದಿತ್ತು. ಎಲ್ಲ ಈ ಈ ತಾಯಿಗೆ ಸೇರಿದ ಎಲ್ಲ ಜನಾಂಗದವರು ಸೇರಿ ನಾವು ಇವಾಗ ನಮ್ಮ ಈ ದೇವಸ್ಥಾನವನ್ನು ಟ್ರಸ್ಟ್ ಮಾಡಿ ಇವಾಗ ಒಂದು ಚೌಲ್ಟ್ರಿನೂ ಕಟ್ತಾ ಇದ್ದೀರಿ.
ಟ್ರಸ್ಟ್ ಮಾಡ್ಕೊಂಡು
ಇಲ್ಲಿ ಎಲ್ಲ ಸರ್ವ ಜನರು ಬಂದು ಇಲ್ಲಿ ಸಪೋರ್ಟ್ ಮಾಡಿ ಈ ದೇವಸ್ಥಾನವನ್ನು ಉನ್ನತ ಸ್ಥಿತಿಗೆ ತಗೊಂಡು ಹೋಗ್ತಾ ಇದ್ದೀರಿ. ಅದೇ ತರಹ ಮಂಗಳವಾರ ಶುಕ್ರವಾರ ತರಹ ಒಂದು ಕ್ಯಾಲೆಂಡರು ಒಂಥರ ಸಿಸ್ಟಮ್ ಮಾಡಿಸಿ ಪ್ರತಿಯೊಂದು ಮನೆಗೂ ಪೂಜೆ ಸಿಕ್ಕುವಂತೆ ಟ್ರಸ್ಟ್ ವತಿಯಿಂದ ಎಲ್ಲ ಕಾರ್ಯಕ್ರಮಗಳು ಮಾಡಿದ್ದೀರಿ. ಈ ಜಗನ್ಮಾತೆ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಜಗನ್ಮಾತೆ ಎಲ್ಲರಿಗೂ ಒಳ್ಳೇದು ಮಾಡಲಿ,
ಈ ಅಮ್ಮನ ನಂಬಿದವ್ರು ಯಾರೂ ಕೇಳೋದಿಲ್ಲ. ಬಂದು ಎಲ್ಲರೂ ಈ ಅಮ್ಮನಿಗೆ ಪೂಜೆ ಮಾಡಿಕೊಂಡು ಎಲ್ಲರೂ ಹೋಗಬೇಕು. ಈ ಅಮ್ಮನ ಆಶೀರ್ವಾದ ಪಡೆದರೆ ಎಲ್ಲರಿಗೂ ಒಳ್ಳೇದಾಗ್ತದೆ. ಸರ್ವ ಜನ ಸುಖಿನೋ ಭವಂತು.
ಮೊದಲಿಗೆ ನಮ್ಮ ಕುಲದೇವತೆ ಆದಂಥ ರೇಣುಕಾ ಯಲ್ಲಮ್ಮ ದೇವಿಗೆ ವಂದಿಸುತ್ತಾ, ನಮ್ಮ ಕುಲದೇವತೆಗೆ ಸೇರಿರುವ ಅಣ್ಣ ತಮ್ಮಂದಿರೆಲ್ಲರೂ ಸಹಕಾರ ನೀಡಿ ಸಮುದಾಯ ಭವನವನ್ನು ಈ ಮಟ್ಟಿಗೆ ತಗೊಂಡ್ಬಂದಿದ್ದಾರೆ. ಇನ್ನೂ ಸ್ವಲ್ಪ ಪೆಂಡಿಂಗ್ ಇರೋದರಿಂದ ಅದಕ್ಕೆ ಆದಷ್ಟು ಭಕ್ತಾದಿಗಳು ಅವರ ಕೈಯಲ್ಲಿ ಆದಷ್ಟು ಸಹಾಯವನ್ನು ಮಾಡಿ ಅದನ್ನು ಮುಂದುವರಿಸಿ ಪೂರ್ಣಗೊಳಿಸಬೇಕು.
ಪೂರ್ಣಗೊಳಿಸ್ಬೇಕು,
ಆದ್ದರಿಂದ ನಮ್ಮ ಕುಲ ಬಾಂಧವರೆಲ್ಲ ಸೇರಿ ಅದನ್ನು ಮತ್ತೆ ಅದನ್ನು ವಿಜಯದಶಮಿ ಒಳಗೆ ಅದನ್ನು ಮುಗಿಸಿಕೊಡ್ಬೇಕಾಗಿ ಎಲ್ಲರನ್ನು ಕೋರ್ಕೊಳ್ತೇವೆ.
ಇನ್ನಷ್ಟು ಸಹಕಾರ ಕೊಡಬೇಕು. ನೀವಿನ್ನೂ at Vishwa Bharathi twenty four news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.